ನಾವೆಲ್ಲರೂ ನವೆಂಬರ್ ಕನ್ನಡಿಗರಾಗದೆ ನಿತ್ಯ ನಿರಂತರವಾಗಿ ಕನ್ನಡಿಗರಾಗಿರಬೇಕು. ಕೇವಲ ನವೆಂಬರ್ ತಿಂಗಳಿಗೆ ಕನ್ನಡವನ್ನು ಸೀಮಿತಗೊಳಿಸಬಾರದು ಎಂದು ಬೇಬಿ ಬೆಟ್ಟದ ಶ್ರೀ ರಾಮಲಿಂಗೇಶ್ವರ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶಿವಬಸವ ಸ್ವಾಮೀಜಿ ಹೇಳಿದರು. ಪಾಂಡವಪುರ ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಭಾರತ ದೇಶದಲ್ಲಿ ಪುಣ್ಯಭೂಮಿ ಇದೆ ಎಂದರೆ ಅದು ಕನ್ನಡ ನಾಡು ಮಾತ್ರ. ರಾಜರು, ಸಂತರು, ದಾಸರು, ಶರಣರು ಈ ನಾಡಿಗೆ ತಮ್ಮದಾದ ಕೊಡುಗೆಗಳನ್ನು ನೀಡಿದ್ದಾರೆ. ಆದರೆ ನಾಡಿನಲ್ಲಿ ಕನ್ನಡ ಶಾಲೆಗಳು ಮುಚ್ಚುತ್ತಿವೆ. ಇದಕ್ಕೆ ರಾಜಕಾರಣಿಗಳು ಕಾರಣ ಎಂದು ಅವರು ವಿಷಾದಿಸಿದರು. ರಾಜ್ಯದಲ್ಲಿ ಒಬ್ಬೊಬ್ಬ ರಾಜಕಾರಣಿಗಳು 100 ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಿಕೊಂಡಿದ್ದಾರೆ. ಮತ್ತೆ ಅವರಿಂದ ಸರ್ಕಾರಿ ಶಾಲೆಗಳ ಉಳಿವು ಸಾಧ್ಯವಾಗಲಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದ ಸ್ವಾಮೀಜಿಗಳು, ಖಾಸಗಿ ಶಾಲೆಗಳಲ್ಲಿ ರಾಜಕಾರಣಿಗಳು ಕೊಡಿಸುವ ಶಿಕ್ಷಣವನ್ನು ಸರ್ಕಾರಿ ಶಾಲೆಗಳಲ್ಲೇ ಕೊಡಿಸಿದರೆ ಕನ್ನಡ ಶಾಲೆಗಳು ಅಭಿವೃದ್ಧಿ ಹೊಂದಲಿವೆ. ಜೊತೆಗೆ ನಾವು ಮಾತನಾಡುವ ಭಾಷೆಯಲ್ಲಿ ಆಂಗ್ಲ ಮಿಶ್ರಿತವಾಗುತ್ತಿದೆ. ಹೀಗಾಗಿ ನಾವುಗಳು ಆಂಗ್ಲ ಮಾಧ್ಯಮಕ್ಕೆ ಮಾರು ಹೋಗುತ್ತಿರುವ ಕಾರಣ ದಿನೇ ದಿನೇ ನಮ್ಮ ನಾಡಿನಲ್ಲಿ ಕನ್ನಡ ಭಾಷೆ ನಶಿಸುತ್ತಿದೆ. ಕನ್ನಡ ನಾಡು, ಭಾಷೆ, ಸರ್ಕಾರಿ ಶಾಲೆಗಳನ್ನು ಉಳಿಸಲು ಪ್ರತಿಯೊಬ್ಬರು ಮುಂದಾಗಬೇಕು ಎಂದರು. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದ ಉಪವಿಭಾಗಾಧಿಕಾರಿ ಕೆ.ಆರ್. ಶ್ರೀನಿವಾಸ್ ಅವರು, ಇತ್ತೀಚಿನ ದಿನಗಳಲ್ಲಿ ಕನ್ನಡ ಸರ್ಕಾರಿ ಶಾಲೆಗಳು ಕ್ಷೀಣಿಸುತ್ತಿವೆ. ಇದಕ್ಕೆ ಪೋಷಕರ ಆಂಗ್ಲ ಭಾಷಾ ವ್ಯಾಮೋಹವೇ ಕಾರಣ ಎಂದು ತಿಳಿಸಿದರು. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ಪಾಂಡವಪುರ ತಾಲೂಕಿನವರಾದ ಹಿರಿಯ ನಿವೃತ್ತ ಐಎಎಸ್ ಅಧಿಕಾರಿ ಎಸ್.ಆರ್. ಉಮಾಶಂಕರ್ ಕೂಡ ಸರ್ಕಾರಿ ಕನ್ನಡ ಶಾಲೆಯಲ್ಲೇ ಓದಿ ಉನ್ನತ ಹುದ್ದೆ ಅಲಂಕರಿಸಿದ್ದಾರೆ. ಹೀಗಾಗಿ ಮಕ್ಕಳ ಭವಿಷ್ಯ ರೂಪಿಸುವ ಕನ್ನಡ ಶಾಲೆಗಳನ್ನು ನಾವು ಉಳಿಸುವ ಅಗತ್ಯ ಇದೆ ಎಂದರು. ಇದೇ ವೇಳೆ ವಿವಿಧ ಸಾಧಕರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನಿವೃತ್ತ ಶಿಕ್ಷಕ ಚಂದ್ರಶೇಖರಯ್ಯ ಅಧ್ಯಕ್ಷತೆ ವಹಿಸಿದರು. ಸಾಹಿತಿಗಳಾದ ಬನ್ನಂಗಾಡಿ ಸಿದ್ದಲಿಂಗಯ್ಯ, ಆಸಿ ಸಿದ್ದೇಗೌಡ, ಸರ್ಕಾರಿ ನೌಕರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾಣಿಕ್ಯನಹಳ್ಳಿ ಜಯರಾಮ್, ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್.ಆರ್. ಧನ್ಯಕುಮಾರ್, ಬೇವಿನಕುಪ್ಪೆ ನಾಗಲಿಂಗೇಗೌಡ,
BTM ಅಲ್ಲಿರೋ ಕೆಲವರು ನಾವು ಅಲ್ಪಸಂಖ್ಯಾತರು. ಯಾವ್ದಾದ್ರು ಅಂಗಡಿ ಕನ್ನಡದಲ್ಲಿ ಐಟಮ್ ಕೇಳಿದ್ರೆ ಅವ್ರು ಹಿಂದಿನಲ್ಲಿ ಮಾತನಾಡ್ತಾರೆ. ಅಂದ್ರೆ ಅವಮಾನ. ಒಂದು ಬ್ಯಾಂಕ್ ಹೋಗಿ ವ್ಯವಹಾರ ಮಾಡ್ಬೇಕು, ನಾವು ಯಾವ್ದೋ ಚೆಕ್ ಫಿಲ್ ಮಾಡ್ಬೇಕು, ಆತ ಹಿಂದಿನ ಇಂಗ್ಲಿಷ್ ಎಲ್ಲ ಮಾತನಾಡ್ತಾನೆ. ಏ, ಎಲ್ಲಿ ದುಡ್ಡು ಹಾಕ್ಬೇಕು, ಎಲ್ಲಿ ದುಡ್ಡು ಕಟ್ಟಬೇಕು ಅಂತ ಕೇಳಿದ್ರೆ ಒಂಥರ ಅವಮಾನ ಆದಂಗೆ ಭಾಷೆ ಅದಕ್ಕೆ. ಸಹಜ ಭಾಷೆ ಅದು, ಹೌದಲ್ವಾ? ಎಲ್ಲಿ ದುಡ್ಡು ಕಟ್ಟಬೇಕು ಅಂತ ಕೇಳೋ, ಯಾರು ಹಳ್ಳಿ ಮನುಷ್ಯ ಕೂಡ ಹಿಂಗ್ ಕೇಳ್ತಾನೆ ಅಂತಂತಾರೆ. ಆದ್ರೆ ಅದು ನಮ್ಮ ತಾಯಿ ನುಡಿ, ನಮ್ಮ ಭಾಷೆ ಅದು. ಎಷ್ಟೋ ಕಡೆ ನಮ್ಮ ಭಾಷೆ ಕಡೆಗಣನೆಗೆ ಒಳಗಾಗ್ತಿದೆ. ಇದಕ್ಕೆ ಹೇಗೆ ಯೋಚನೆ ಮಾಡಬೇಕು? ಈ ತರದ ವಿಚಾರಗಳು ನಮ್ಮ ನಡುವೆ ಹೆಚ್ಚು ಹೆಚ್ಚು ಚರ್ಚೆಗೆ ಬರಬೇಕು. ನಮ್ಮ ಚರ್ಚಾ ವಿಚಾರಗಳು ಬೇರೆ ಬೇರೆ ಆಗಿದೆ. ಅನೇಕ ಹೆಣ್ಮಕ್ಳುಗಳು ಇಲ್ಲಿ ಇಲ್ಲ ಅಂತಂದವರಿಲ್ಲ, ಸಾಹಿತ್ಯ ಚರ್ಚೆ ಮಾಡೋದ್ರಿ, ಆ ಧಾರಾವಾಹಿಗಳು ಚರ್ಚೆಗೆ ಬರ್ತದೆ ಮನೆಗಳಲ್ಲಿ. ಆ ಧಾರಾವಾಹಿಲಿ ಏನಾಯ್ತು, ಈ ಧಾರಾವಾಹಿಲಿ ಏನಾಗೋಯ್ತು ಅಂದ್ಬಿಟ್ಟು. ಆ ಫೋನ್ ಇರೋದ್ರಿಂದ ಬೇಕ ಬೇಡದೆ ಇರೋದೆಲ್ಲ ಆಯ್ತಾ, ಯಾರೋ ಡೈವರ್ಸ್ ತಗೊಂಡ್ರು, ಇನ್ನೇನೋ ಏನೋ ಮಾಡ್ಕೊಂಡು ಚಿಕ್ಕ ಚಿಕ್ಕ ವಿಚಾರಗಳು, ಒಂದು ಕುಟುಂಬದ ವಿಚಾರ ಇಡೀ ರಾಜ್ಯದಲ್ಲಿ ಚರ್ಚೆ ಆಗೋ ಮಟ್ಟಕ್ಕೆ ಅದೇಕೆ ಸಮಾಜ ಹೋಗ್ತಿದೆಯೋ ಗೊತ್ತಿಲ್ಲ. ಆ ತರ ಒಂದು ಕಲುಷಿತ ಮನಸ್ಥಿತಿ, ವಾತಾವರಣ ನಿರ್ಮಾಣ ಆಗ್ತಿದೆ, ಏನು ನಮ್ಮ ಸೋಷಿಯಲ್ ಮೀಡಿಯಾವನ್ನು ಒಳಗೊಂಡಂತೆ. ಹಾಗಾಗಿ ಅಂಥದ್ರ ನಡುವೆನೂ ಕೂಡ ಇಂಥ ಒಳ್ಳೆ ಮನಸ್ಸುಗಳಿರೋದು ಬಹಳ ಖುಷಿಯ ವಿಚಾರ. ನಾವು ಹೆಚ್ಚು ಸಾಹಿತ್ಯದ ಕುರಿತು ಓದ್ಕೊಂಡಾಗ ಸಾಹಿತ್ಯ ಅನ್ನೋದನ್ನೇ ಸಂಸ್ಕೃತಿಯನ್ನ ಬೆಳೆಸುವಂಥದ್ದು, ಸದಾಚಾರಗಳನ್ನ ಉಳಿಸುವಂಥದ್ದನ್ನೇ ಸಾಹಿತ್ಯ ಅಂತ ಕರೆಯೋದು. ನಾವು ಸಾಹಿತ್ಯಕ್ಕೆ ಅಷ್ಟು ಗಟ್ಟಿ ಶಕ್ತಿ ಇದೆ. ನಾವು ಜೊತೆ ಜೊತೆಲಿ ಇದ್ದಾಗ ಏನೇನು ಮಾತಾಡ್ತೀವಿ, ಅದು ಹರಡ್ತಾ ಹೋಗ್ತದೆ. ಒಳ್ಳೇದ್ ಮಾತಾಡ್ತೀವಿ, ಕೆಟ್ಟದ್ ಮಾತಾಡ್ತೀವಿ. ಇಷ್ಟು ಜನ ಒಳ್ಳೆ ಮನಸ್ಸುಗಳು ಸೇರಿ ಬಹುಶಃ ನಂಗೆ ಬಹಳ ಖುಷಿ ಆಗ್ತದೆ. ಇಲ್ಲಿರೋರು ಎಲ್ಲರೂ ಗಣ್ಯರೇ, ಇಲ್ಲಿರೋರು ಎಲ್ಲರೂ ನಿಜವಾದ ಸಾಹಿತ್ಯ ಆಸಕ್ತರು. ನೀವು ಕರೆಕ್ಟ್ ಆಗಿ ಸಾಹಿತ್ಯವನ್ನ ಒಳ್ಳೇದನ್ನ ಪ್ರಸಾರ ಮಾಡಿದ್ರೆ ಮುಂದಿನ ಕಾರ್ಯಕ್ರಮಕ್ಕೆ ಒಂದು 5,000 10,000 ಜನನ ಸೇರಿಸ್ಬೋದು. ನೀವು ಐದೈದು ಜನಕ್ಕೆ ಹತ್ತತ್ತು ಜನಕ್ಕೆ ಇನ್ನು ಬೇರೆ ಸಾಧಕರ ಬಗ್ಗೆ ಹೇಳ್ತಾ ನಿಮ್ಮ ಒಳ್ಳೆ ಈ ಸಾಹಿತ್ಯದಿಂದ ಸಿಗುವಂತ ಲಾಭ, ಈ ಒಂದು ಕಾರ್ಯಕ್ರಮ ನಾನೇ ಮಿಸ್ ಮಾಡ್ಕೊಬಿಡ್ತಾ ಇದ್ದೇನೆ ಅನಿಸ್ತಾ ಇದ್ದೆ, ಬರಕ್ಕಾಗಲ್ಲ ಅಂತಿದ್ದೆ ಪ್ರಕಾಶನಿಗೆ. ನನಗೆ ಬಂದಿದ್ದಕ್ಕೆ ಎಷ್ಟೊಂದು ಖುಷಿ ಅನಿಸ್ತು ಎಂತ ಅನಿಸ್ತು ಅಂದ್ರೆ ಅಷ್ಟು ಸೊಗಸು ಇದೆ. ಇದೇ ರೀತಿ ಒಂದು ಕಾರ್ಯಕ್ರಮ ಅಂದ್ರೆ ಈ ತರ ಕಾರ್ಯಕ್ರಮಗಳು ಹೋದ್ರೆ ಎಷ್ಟು ಲಾಭ ಆಗ್ತದೆ ನಮ್ಗೆ ಅಂತ ಪ್ರೊಫೆಸರ್ ಸಿದ್ದೇಗೌಡರು ಅಂತ ನಮ್ಮ ಚನ್ನರಾಯಪಟ್ಟಣದವರು ಒಬ್ರು ಪರಿಚಯ ಆದ್ರು. ಆ ಸಾಹಿತ್ಯನ ಈಗೂ ಅನುಭವಿಸ್ಬೋದ ಅನಿಸ್ತು. ಅಪ್ಪ ಹೇಳಿದ್ರು, ಒಂದು ಚಿಕ್ಕ ಉದಾಹರಣೆ ಹೇಳಿದ್ರು ದಾರಾ ಬೇಂದ್ರೆ ಅವ್ರದ್ದು. ಒಂದು ಹೆಣ್ಮಕ್ಳನ್ನ ಈ ನಮ್ ಕಡೆ ಎಲ್ಲ ಹೊಲ ಮೆದೆ ಉಳ್ಮೆದೆ ಕಾಯ್ಲಿಕ್ಕೆ ಭತ್ತ ಕಾಯ್ಲಿಕ್ಕೆ ಎಲ್ಲ ಹೋಗ್ತಾ ಇದ್ರು. ಬೆಳೆ ಕಟಾವು ಮಾಡಿದ್ಮೇಲೆ ಬೆಳೆ ಪಕ್ಷಿಗಳು ಪ್ರಾಣಿಗಳು ತಿನ್ಕೊಳ್ಳುತ್ತೆ ಅಂತ ಒಂದು ಜೋಳದ ತೆನೆ ಬೆಳೆದಿರ್ತಾನೆ ಒಬ್ಬ ರೈತ ಎಕರೆಗಟ್ಟಲೆ ಚೆನ್ನಾಗಿ ರೋಡ್ ಮಧ್ಯ, ಈ ಪಾಂಡವಪುರ ಸರ್ಕಲ್ ಇದೆಯಾ, ನನ್ನ ಕ್ವಾರ್ಟರ್ಸ್ ಇದೆಯಲ್ಲ ಬಸ್ ಸ್ಟ್ಯಾಂಡು, ಅಂತ ಜಾಗದಲ್ಲಿ ಅಕ್ಕಿ ಹಾಕ್ಬಿಟ್ಟು ಒಲೆ ಹಚ್ಚಿ ನೀರಿಟ್ರೆ ಅನ್ನ ಹಾಗೆ ಆಗ್ತದೆ, ಹೌದಲ್ವಾ? ಕನ್ನಡದಲ್ಲಿ ಅಕ್ಕಿ ನೀರಿಟ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ನೀರು ಇರಿದ್ರು ಅನ್ನ ಆಗ್ತದೆ. ಇಂಗ್ಲಿಷಲ್ಲಿ ಏನು light on the lamp, stove, pour the water, ನೀರು ಸುರಿ, ಈ ತರ ಹೇಳಿದ್ರು ಕೂಡ ಅನ್ನ ಆಗ್ತದೆ. ಅದು ಭಾಷಾ ಮಾಧ್ಯಮ ಅಷ್ಟೇ. ಬಟ್ ನಾವು ಕೌಶಲ್ಯವನ್ನ ಹೇಗೆ ಕಲಿತೀವಿ ಅನ್ನೋದು ಬಹಳ ಮುಖ್ಯ. ನಂದೇ ಸ್ನೇಹಿತರು ಅಂದ್ರೆ ಬಹುತೇಕ ಇಂಗ್ಲಿಷ್ ಶಾಲೆಗಳು ಕಲಿಸ್ಬಿಟ್ರೆ ದೊಡ್ಡ ವ್ಯಕ್ತಿ ಆಗ್ತಾನೆ ಅನ್ನೋದು ಸುಳ್ಳು. ಯಾವ ಮಗು ತನ್ನ ತಂದೆ ತಾಯಿಯ ಕಷ್ಟವನ್ನ ಅರಿತುಕೊಳ್ಳುತ್ತೆ, ಯಾವ ತಂದೆ ತಾಯಿ ಸಂಸ್ಕಾರಗಳನ್ನ ಹೇಳ್ಕೊಡ್ತಾರೆ, ಇನ್ನೊಬ್ಬರಿಗೆ ಅನುಕೂಲ ಮಾಡೋದು ಹೇಗೆ, ತನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಏನ್ ಸುಖ ಸಿಗುತ್ತೆ, ಬೇರೆ ಉಪಕಾರಿಯಾಗಿ ಬದುಕಿದ್ರೆ ಎಷ್ಟು ಲಾಭ ಅಂತ ಸಂಸ್ಕಾರವನ್ನ ತುಂಬ್ತಾರೆ ಮನೆಯಲ್ಲಿ. ಆ ಮಗು ನೀನ್ ಸ್ಕೂಲ್ಗೆ ಕಳ್ಸೋದ್ ಬೇಡ, ಮನೆಯಲ್ಲೇ ಇರೋದು ದೊಡ್ಡ ವ್ಯಕ್ತಿಯಾಗಿ ಬೆಳೆಯುತ್ತೆ. ಅಂದ್ರೆ ಸಂಸ್ಕಾರ ಬಹಳ ದೊಡ್ಡದಿದೆ. ನಂದೇ ಸ್ನೇಹಿತರು, ನಂಗೆ ಖುಷಿ ಆಗ್ತದೆ, ನಮ್ಮ ನಾಗಮಂಗಲ ಲಾಳಿಂಕೆರೆಯವರು, ಅವ್ರ ತಂದೆ ಸಾಕ್ಲಿಕ್ಕಾಗ್ದಲೆ ಅವ್ರನ್ನ ಹಸು ಎಮ್ಮೆ ತಕೊಟ್ಬಿಟ್ಟು ಅವ್ರ ಅಮ್ಮಂಗೆ ಮೇಯಿಸ್ಕೊಳ್ಳೋದು. ಚನ್ನರಾಯಪಟ್ಟಣದಲ್ಲಿ ಒಂದು ಶಾಲೆಗೆ ಸೇರಿಸ್ತಾರೆ. ಚನ್ನರಾಯಪಟ್ಟಣದಲ್ಲಿ PUCಗೋಸ್ಕರ ಊರಿಂದ ಓಡಾಡ್ಲಿಕ್ಕೆ ಆಗೋದಿಲ್ಲ ಲಾಳಿಂಕೆರೆಯಿಂದ ಅಂತ ತಾಯಿ ಹಾಲು ಕರೆದು ಕೊಡೋದು. ಇವರು ಇವ್ರ ಅತ್ತೆ ಮಕ್ಕಳು ಒಂದ್ ಮೂರ್ನಾಲ್ಕು ಜನ ಓದಕ್ಕೋಸ್ಕರನೇ ಮನೆ ಮಾಡ್ಕೊಂಡು ಹಾಲನ್ನ ಮಾರೋದು. ಸರ್, ನಂಗೆ ಯಾರು ಹುಡುಗಿರ್ ಮನೆಗೆ ಹೋಗಿ ಹಾಲು ಹಾಕ್ಬೇಕು ಬೆಳಿಗ್ಗೆ ಹೊತ್ತು ಅಂದ್ರೆ ಬೇಜಾರಾಗತ್ತೆ ಸರ್. ನಾನು
ರಾಜ್ಯೋತ್ಸವದಲ್ಲಿ ನಾವು ನೀವುಗಳೆಲ್ಲ ಭಾಗಿಗಳಾಗಿದ್ದೇವೆ. ನಿಜಕ್ಕೂ ದುಃಖದ ಸಂಗತಿ ಏನಂದ್ರೆ, ಇಲ್ಲಿವರೆಗೂ ಶ್ರೀನಿವಾಸ್ ಅವರು ಹಾಗೂ RTO Mallikarjun ಅವರು, ಸಿದ್ಲಿಂಗಯ್ಯನವರೆಲ್ಲ ಮಾತಾಡ್ತಾ ಹೇಳ್ತಾ ಇದ್ರು. ನಾವೆಲ್ಲ ಏನಾಗಿದ್ದೀವಿ ಅಂದ್ರೆ ನವೆಂಬರ್ ಕನ್ನಡಿಗರಾಗಿದ್ದೀವಿ. ಏಕೆ ಅಂತಂದ್ರೆ ನವೆಂಬರ್ ತಿಂಗಳು ಬಂತು ಅಂದ್ರೆ ಮಾತ್ರ ಕನ್ನಡ ರಾಜ್ಯೋತ್ಸವ, ಇನ್ನು ವರ್ಷ ಪೂರ್ತಿ ಬಂದ್ರೆ ಅಂದ್ರೆ ಆಗಸ್ಟ್ ತಿಂಗಳು ಬಂದ್ರೆ ಸ್ವತಂತ್ರ ದಿನಾಚರಣೆ, ಹೀಗೆ ಆಯಾ ತಿಂಗಳಿಗೆ ಮಾತ್ರ ಮೀಸಲಿಟ್ಟಿದ್ದೀವಿ ನಾವು. ಅದೆಲ್ಲ ನಾವೆಲ್ಲ ಯೋಚನೆ ಮಾಡಬೇಕು. ಈ ಕನ್ನಡ ಈ ನೆಲ ಇಡೀ ಭಾರತ ದೇಶದಲ್ಲಿ ಯಾವ್ದಾದ್ರು ಒಂದು ಪುಣ್ಯ ಭೂಮಿ ಇದೆ ಅಂತಂದ್ರೆ ಅದು ನನ್ನ ಕನ್ನಡ ನಾಡು ಮಾತ್ರ. ಏಕೆ ಅಂತಂದ್ರೆ ಅನೇಕ ರಾಜರು, ಸಂತರು, ಶರಣರು, ದಾಸರು ಎಷ್ಟೆಷ್ಟು ಕೊಡುಗೆ ಕೊಟ್ಟಿದ್ದಾರೆ ಅಂತಂದ್ರೆ ಅವೆಲ್ಲ ಸ್ಮರಣೆ ಮಾಡಿದ್ರು ಸಹ ಇಡೀ ಜೀವನ ಮುಗಿಯಲ್ಲ.
ನಾವೆಲ್ಲ ಯೋಚನೆ ಮಾಡಬೇಕು, ಇವತ್ತಿನ ದಿಕ್ಕು ಯಾವ ಕಡೆ ಹೋಗ್ತಾ ಇದೆ ಅಂತ ಹೇಳಿ. ಇವತ್ತೆಲ್ಲ ಸರ್ಕಾರ ತನ್ನದೇ ಆದಂತಹ ಒಂದು ಕನ್ನಡ ಸಂಸ್ಕೃತಿ ಇಲಾಖೆ ಅಂತ ಹೇಳಿ ಅದನ್ನ ಸ್ಥಾಪಿಸಿ, ಆ ಕಲೆಗಳ ಈ ಕನ್ನಡ ನಾಡನ್ನ ಏನಾದ್ರು ಒಂದು ಚೂರು ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ಕೊಡ್ತಾ ಇದೆ. ಆದರೆ ದುರಾದೃಷ್ಟ, ನಮ್ಮ AC ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಕನ್ನಡ ಶಾಲೆಗಳು ಮುಚ್ತಾ ಇದ್ದಾವೆ, ಪ್ರೈವೇಟ್ ಶಾಲೆಗಳು ಎತ್ತಾ ಇದ್ದಾವೆ ಅಂತಂದ್ರೆ, ಇವಕ್ಕೆಲ್ಲ ಕಾರಣಕರ್ತರು ಯಾರಂದ್ರೆ ಮೊದಲು ರಾಜಕಾರಣಿಗಳು.